ರೈತರಿಗೆ ನೀರು, ಗೊಬ್ಬರ, ಬಿತ್ತನೆ ಬೀಜ ಇದೆಲ್ಲನೂ ಒದಗಿಸ್ಕೊಟ್ಟು ಕರೆಂಟು ಇದೆಲ್ಲ ಕರೆಕ್ಟಾಗಿ ಟೈಮ್ ಸರಿ ಕೊಟ್ಬಿಟ್ರೆ ಯಾರೂ ಸಾಲ ಮನ್ನಾ ಮಾಡು ಅಂತ ಯಾವ ರೈತರು ಕೇಳಲ್ಲ ಸರ್. ಯಾವ ರೈತರು ಕೇಳಲ್ಲ, ಯಾವ ರೈತರು ನೇಣು ಹಾಕೋಣಲ್ಲ. ಬೆಳೆದಿಲ್ಲ ಅಂತಂದರೆ ತಿನ್ನೋದಕ್ಕೆ ರೇಷನ್ಗೆ ಏನು ಮಾಡೋಕ್ಕಾಗುತ್ತೆ ಸರ್? ಸಮಸ್ಯೆ ತುಂಬ. ಕೆಲಸ ಅಂತ ಸಿಟಿಗೆ ಹೋದರೆ ಇಲ್ಲಿ ವ್ಯವಸಾಯ ಮಾಡೋರು ಯಾರು ಇರಲ್ಲ ಸರ್.
ವೀಕ್ಷಕರ, ಈ ಎಲ್ಲ ಸಲಹೆಗಳನ್ನು ನೀಡ್ತಾ ಇರೋದು ಯಾವೊಬ್ಬ ರಾಜಕಾರಣಿಯಲ್ಲ, ಸರ್ಕಾರಿ ನೌಕರನಲ್ಲ, ಅಥವಾ ಯಾವುದೇ ಬ್ಯಾಂಕು, ಪ್ರೈವೇಟ್ ಫ್ಯಾಕ್ಟ್ರಿ ಎಂಪ್ಲಾಯಿನೂ ಅಲ್ಲ. ಇದನ್ನು ಹೇಳ್ತಾ ಇರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತರಬಳ್ಳಿ ಗ್ರಾಮದ ಯುವ ರೈತ. ಇನ್ನು ಹೆಚ್ಚಾಗಿ ಓದದ ಚಂದ್ರು ಎಂಬುವರು ಆ ಬೆಂಗಳೂರಿನಲ್ಲಿ ಡ್ರೈವರ್ ಕೆಲಸ ಮಾಡ್ತಿದ್ರು. ಇನ್ನು ಹತ್ತು ಸಾವಿರ ಹನ್ನೆರಡು ಸಾವಿರ ಸಂಬಳ ತಗೊಂಡು ಸುಮಾರು ನಾಲ್ಕಾರು ವರ್ಷ ಡ್ರೈವರ್ ಕೆಲಸ ಮಾಡಿದ ಇವರು ಬೇಸತ್ತು ಈ ಹಣದಲ್ಲಿ ನಾನು ಹೇಗೆ ಜೀವನ ಮಾಡೋದು, ಮನೆ ಬಾಡಿಗೆ ಕಟ್ಟಲಿನ ಅಥವಾ ಸಂಸಾರ ಮಾಡಲಿನ ಅನ್ನೋ ಆಲೋಚನೆಯಿಂದ ಊರಿಗೆ ಬಂದು ಸಾಲ ಸೋಲ ಮಾಡಿ ಕೊಳವೆ ಬಾವಿಯನ್ನು ತೆಗೆಸಿ ಅದರಲ್ಲಿ ನೀರು ಸಿಕ್ಕಿದೆ. ಆ ಸಿಕ್ಕ ನೀರಿನಲ್ಲಿ ಜಮೀನಿಗೆ ಬೆಳೆ ಇಟ್ಟಿದ್ದಾರೆ. ಇವ್ರದ್ದು ಒಂದೂವರೆ ಎಕರೆ ಜಮೀನಿದ್ದು ಜಮೀನನ್ನು ಮೂರು ಭಾಗವನ್ನಾಗಿ ಮಾಡಿಕೊಂಡು ಹಂತ ಹಂತವಾಗಿ ಸೀಸನನ್ನು ನೋಡಿಕೊಂಡು ಬೆಳೆಗಳನ್ನು ಹಾಕ್ತಾರೆ. ಇನ್ನು ನೇರವಾಗಿ ಏನಪ್ಪ ಹೇಳ್ತಾರಂದರೆ, ಸರ್ಕಾರ ಟೈಮ್ ಸರಿಯಾಗಿ ನೀರು, ಗೊಬ್ಬರ, ಬಿತ್ತನೆ ಬೀಜ, ಕರೆಂಟು ಕೊಟ್ಬಿಟ್ರೆ ಯಾವ ರೈತರು ಕೂಡ ನೇಣು ಹಾಕ್ಕೊಳ್ಳಲ್ಲ, ಸಾಲ ಮನ್ನಾ ಮಾಡಿ ಅಂತ ಕೂಡ ಕೇಳಲ್ಲ ಸರ್. ರೈತರು ಸಮಯಕ್ಕೆ ತಕ್ಕನಂಥ, ಸೀಸನ್ಗೆ ತಕ್ಕನಂಥ ಬೆಳೆಗಳನ್ನಿಟ್ಟು ಸರಿಯಾದ ರೀತಿಯಲ್ಲಿ ಗೊಬ್ಬರ, ಔಷಧಿಯನ್ನು, ಭೂಮಿ ಫಲವತ್ತತೆಯನ್ನು ಕಾಪಾಡಿಕೊಂಡು ಸರಿಯಾಗಿ ನೀರು ಕೊಟ್ಟರೆ ಉತ್ತಮ ಬೆಳೆ ಬರುತ್ತೆ ಸರ್. ನಾನು ನೋಡಿ ಈಗ ನಮ್ಮ ಜಮೀನನ್ನು ಮೂರು ಭಾಗ ಮಾಡ್ಕೊಂಡಿದ್ದೀನಿ, ಮೂರು ಥರ ಬೆಳೆ ಹಾಕ್ತೀನಿ. ಈಗ ಚಿತ್ರ ಅಂತಕ್ಕಂಥ ಸೌತೆಕಾಯಿಯನ್ನು ಹಾಕಿದ್ದು ಇದರಲ್ಲಿ ಉತ್ತಮ ಫಸಲು ಬಂದಿದೆ, ಬೆಲೆನೂ ಸಿಗ್ತಾ ಇದೆ. ನಾನು ಜೀವನ ಮಾಡ್ತಾ ಇದ್ದೀನಿ. ಯಾರೂ ಕೂಡ ನಾನು ಕೆಲಸಕ್ಕೆ ಹೋಗೋರು ಸಲಹೆ ಕೊಡೋದು, ಎಲ್ಲರೂ ಕೂಡ ಕೆಲಸ ಕೆಲಸ ಅಂತ ಬೆಂಗಳೂರು ಸೇರಿದ್ರೆ ನಮಗೆ ಬೆಳೆಗಳನ್ನು ಬೆಳೆದು ಕೊಡೋರು ಯಾರು, ಜೀವನಕ್ಕೆ ದಿನಸಿ ತರಕಾರಿನ ಒದಗಿಸೋರು ಯಾರು? ದಯಮಾಡಿ ವ್ಯವಸಾಯದಲ್ಲೂ ಕೂಡ ಲಾಭ ಇದೆ, ಅದಕ್ಕೆ ನಾನೇ ಉದಾಹರಣೆ. ಎಲ್ಲರೂ ಕೂಡ ವ್ಯವಸಾಯ ಮಾಡೋದಕ್ಕೆ ಮುಂದಾಗಿ ಅಂತ ಚಂದ್ರರವರು ಸಲಹೆ ನೀಡ್ತಾರೆ.
ಚಿತ್ರ ಅಂತಂದ್ಬಿಟ್ಟು ಸೌದೆಗಿಡ ಸರ್ ಇದು ಚಿತ್ರ ಅಂತ. ನಿಕಾಸ್ಟ್ ಇದು ಉಣಿ ಒಂದೂವರೆಯಿಂದ ಎರಡು ತಿಂಗಳಿಗೆ ಫಸಲಿಗೆ ಬರುತ್ತೆ ಸರ್. ಇದು ಒಂದೂವರೆಯಿಂದ ಎರಡು ತಿಂಗಳು. ನಮ್ಮದು ಇದೇ ಕೆಲಸ ಸರ್, ವ್ಯವಸಾಯ ಮಾಡೋದು. ಬೇರೆ ಏನು ಅಂತ ಬೇರೆ ಡ್ಯೂಟಿಗಳಾಗಲಿ ಇನ್ನೊಂದಾಗಲಿ ಏನೂ ಮಾಡ್ತಾಯಿಲ್ಲ. ನಮ್ದು ಟೋಟಲ್ ಒಂದೂವರೆ ಎಕರೆ ಜಮೀನಿದೆ ಸರ್. ಒಂದೂವರೆ ಎಕರೆಯಲ್ಲಿ ಒಂದು ಬೋರ್ವೆಲ್ ಹಾಕ್ಸಿದ್ವಿ, ನೀರು ಬರುತ್ತೆ ಅದರಲ್ಲಿ ಸುಮಾರು. ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸರ್. ಈಗ ಈಗ ನಾವು ಎಲ್ಲ ನೀರು ಶಾರ್ಟೇಜ್ ಇರೋದ್ರಿಂದ ಎಲ್ಲ ಡ್ರಿಪ್ ಮಾಡಿದ್ದೀವಿ ಸರ್. ನಾವು ಎಲ್ಲ ಡ್ರಿಪ್ ಮಾಡಿ ಹೋದ ಸರಿ ನೋಡಿ ಸರ್, ಇದು ಖಾಲಿ ಜಮೀನು ಇದೆ ಅಲ್ವಾ, ಇದ್ರಾಗೆ ಸ್ಪೀಟ್ ಕಾರ್ನ್ ಹಾಕಿದ್ದೆ ಸರ್ ನಾನು. ಫುಲ್ ಎಲ್ಲ ಸ್ವೀಟ್ ಕಾರ್ನ್ ಹಾಕಿದ್ದೆ. ಏನೋ ಇರೋದ್ರಲ್ಲಿ ಪರವಾಗಿಲ್ಲ ಸರ್, ರೇಟು ಚೆನ್ನಾಗಿ ಸಿಕ್ತು, ಒಳ್ಳೆ ಕಾಸೂ ಆಯಿತು. ಅದೇ ಎನಿ ಟೈಮ್ ಅದೇ ರೀತಿ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ ಸರ್ ಇದು. ಯಾಕಂತಂದರೆ ವ್ಯವಸಾಯ ಅಂತಂದಮೇಲೆ ಎಲ್ಲರಿಗೂ ಗೊತ್ತಿರೇ ಇರುತ್ತೆ. ಅದರಿಂದನೂ ಈಗ ಏನಪ್ಪ ಅಂತಂದರೆ ನೆಕ್ಸ್ಟು ಇನ್ನು ಬ್ಯಾಚ್ ವೈಸ್ ಬ್ಯಾಚು ಒಂದೊಂದು ಬೆಳೆ ಮಾಡೋಣ ಅಂತಿದ್ದೀವಿ ಸರ್. ಇದ್ರಕ್ಕೆ ಅದರಲ್ಲಿ ಇನ್ನು ಒಂದು ಎಕರೆ ಉಳಿದಿರೋ ಒಂದು ಎಕರೆ ಲಾಸ್ ಆಗೋಯ್ತು ಲಾಸ್ ಆಗೋಯ್ತು ಅಂತಂದಾಗ ಈಗ ಯಾವುದೇ ರೀತಿ ಜ್ಞಾನ ಇಲ್ದಿರ ಬೆಳೆ ಬೆಳೆಯೋಕ್ಕೆ ಹೋದಾಗ ಇದು ತುಂಬ ಕಷ್ಟ ಆಗುತ್ತೆ ಸರ್. ಈಗ ನಾನು ಮೊದಲು ಅದೇ ಥರನೇ ಮಾಡ್ತಾಯಿದ್ದೆ. ಯಾಕಂದರೆ ಸೀಸನ್ ಗೊತ್ತಿರಲಿಲ್ಲ, ಅನ್ ಸೀಸನಲ್ಲಿ ಬೆಳೆ ಇಡೋಣ, ಇಲ್ಲ ಯಾವುದೋ ಒಂದು ಸೀಸನಲ್ಲಿ ಏನೋ ಮಾಡಬೇಕು ಅಂತ ಮಾಡೇವಿ. ಇಲ್ಲ ಹೂವು ಬ ಮೊದಲೆಲ್ಲ ಹೂವು ಬೆಳೀತಾಯಿದ್ದೆ, ಹೂವು ಬೆಳೆದು ಬೆಳೆದು ಅದರಲ್ಲೂ ಸ್ವಲ್ಪ ಲಾಸ್ ಆಯಿತು, ಟ್ರಿಪ್ಸ್ ಜಾಸ್ತಿ ಆಯಿತು. ಆಮೇಲೆ ನಾವು ಭೂಮಿಗೆ ನಾವು ಯಾವ ರೀತಿ ಗೊಬ್ಬರ ಕೊಡ್ತೀವಿ, ಕೆಮಿಕಲ್ ಜಾಸ್ತಿ ಏನು ಉಪಯೋಗಿಸ್ದಿರ ಚೆನ್ನಾಗಿ ತಿಪ್ಪೆ ಗೊಬ್ಬರ ಆಗಿರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ನಾಟಿ ಗೊಬ್ಬರ ಆಗಿರ್ಬೋದು ಮಾಡಿ ನಾವು ಭೂಮಿಗೆ ಚೆನ್ನಾಗಿ ಹದ ಮಾಡಿ ಬೆಳೆ ಇಟ್ಟರೆ ಬೆಳೆ ಅಂತೂ ಸಕ್ಸಸ್ ಆಗುತ್ತೆ ಸರ್. ಅದೇ ರೀತಿ ರೇಟ್ ಬರಬೇಕು ಅಂದರೆ ಸೀಸನಲ್ಲಿ ನೋಡ್ಕೊಂಡು ರೇಟ್ ವೈಸ್ ಬೆಳೆಗಳ ವೈಸ್ ಇಕ್ಕೊಬೇಕಾಗುತ್ತೆ ಸರ್. ನೋಡಿ, ನಮ್ಮದು ಒಂದೂವರೆ ಎಕರೆ ಜಮೀನು ಮೂರು ಭಾಗ ಮಾಡ್ಕೊತಾ ಇದ್ದೀನಿ ಸರ್. ನಾನು ಮೂರು ಭಾಗ ಮಾಡ್ಕೊತಾ ಇದ್ದೀನಿ. ಈ ಮೂರು ಭಾಗದಲ್ಲಿ ಎಲ್ಲ ಒಂದೇ ಸರಿ ಒಂದೇ ಬೆಳೆ ಇಟ್ಟರೆ ಆ ಬೆಳೆಯಲ್ಲಿ ಸಿಗ್ಬೋದು, ಇಲ್ಲ ಲಾಸ್ ಆಗ್ಬೋದು ಸರ್. ಸಿಕ್ಕಿದ್ರೂ ಸಿಗ್ಬೋದು, ಇಲ್ಲ ಲಾಸ್ ಆಗ್ಬೋದು. ಅದರಿಂದ ಈಗ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಈಗ ಒಂದೂವರೆ ಎಕರೆನ ಮೂರು ಭಾಗ ಮಾಡ್ಕೊಂಡಿದ್ದೀವಿ ಸರ್ ನಾನು. ಇದು ಇದೀಗ ಅರ್ಧ ಎಕರೆ ಒಂದು ಭಾಗ ಮಾಡಿದ್ದೀನಿ. ಈ ಅರ್ಧ ಎಕರೆ ಇದಾದ ಮೇಲೆ ಇದು ಇದಾದ ಮೇಲೆ ನೆಕ್ಸ್ಟ್ ನೋಡಿ ಸರ್, ಇಲ್ಲಿ ಇದೆ ಇನ್ನೂ ಒಂದು ಖಾಲಿ ಜಾಗ ತೋರಿಸ್ತೀನಿ. ಇದು ಒಂದು ಎಕರೆ ಬೈಲು ಸರ್. ಒಂದು ಎಕರೆಯಲ್ಲಿ ಎಲ್ಲ ಉಳುಮೆ ಮಾಡಿ ಮಡಗಿದ್ದೀವಿ. ಈ ಒಂದು ಎಕರೆಯಲ್ಲಿ ಅರ್ಧ ಬಜ್ಜಿ ಮಾಡೋಣ ಅಂತಿದ್ದೀನಿ, ಇನ್ನರ್ಧ ಸೌದೆ ಗಿಡನೇ ಮಾಡೋಣ ಅಂತಿದ್ದೀನಿ. ಇನ್ನು ಸ್ವಲ್ಪ ಜಾಗ ಇದೆ ಸರ್, ಅದರಲ್ಲೆಲ್ಲ ತೊಗರಿ ಹಾಕಿದ್ದೀನಿ, ತೊಗರಿ ಅಲಸಂದ್ರಿ ಈ ಥರ ಹಾಕಿದ್ದೀನಿ. ಇಲ್ಲಿ ನೋಡಿ ಸರ್, ನಮ್ಮದು ಬೋರ್ವೆಲ್ಲು, ಬೋರ್ವೆಲ್ಲಿಂದ ಇಲ್ಲಿ ಸಂಪಿಗೆ ನಾವು ನೀರು ಸ್ಟೋರೇಜ್ ಮಾಡ್ಕೊತೀವಿ ಸರ್. ನೀರು ಸ್ಟೋರೇಜ್ ಮಾಡ್ಕೊಂಡು ಎಲ್ಲ ಒಂದೇ ಸರಿ ಇಕ್ಕಿ ಲಾಸ್ ಆಗೋದಕ್ಕಿಂತ ನಾನು ಯಾವುದೋ ಒಂದು ಬೆಳೆಯಲ್ಲಿ ಬರಲಿಲ್ಲ ಅಂದರೆ ನೆಕ್ಸ್ಟ್ ಇನ್ನೊಂದು ಬೆಳೆಯಲ್ಲಾದರೂ ನಮ್ಗೆ ಸಿಗುತ್ತೆ ಅನ್ನೋ ಒಂದು ಧೈರ್ಯದ ಮೇಲೆ ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದೇ ಸರಿ ಎರಡು ಎಕರೆ ಮೂರು ಎಕರೆಗೆ ಒಂದೇ ಸರಿ ಇಡೋದು, ಲಾಸ್ ಆಗೋದು ಅದಾಗೆ ಆಗುತ್ತೆ ಸರ್. ಕಂಪಲ್ಸರಿ ಒಂದೇ ಸರಿ ನಾವು ದೊಡ್ಡವರಾಗಬೇಕು ಅಂತ ಎತ್ಕೊಳಕ್ಕೆ ಹೋಗ್ತೀವಿ, ಅದಾಗಲ್ಲ. ಅದರಿಂದ ಏನು ಮಾಡೋದಂದರೆ batch wise batch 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 wise ಮಾಡ್ಕೊಂತ ಹೋಗ್ತಾ ಇದ್ರೆ ಯಾವುದೋ ಒಂದು ಬೆಳೆಯಲ್ಲಿ ದೇವ್ರ ಕೈ ಹಿಡಿಯೇ ಹಿಡಿತಾನೆ. ಆ ಥರ ನಾನು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನೀರಿನ ಸಮಸ್ಯೆ ತುಂಬ ಇದೆ ನಮ್ಮ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಈ ಕಡೆ ಎಲ್ಲ ನೀರಿನ ಸಮಸ್ಯೆ ತುಂಬಾ ಇದೆ. ಈಗ ನದಿ ಜೋಡಣೆ ಮಾಡ್ತೀವಿ ಅಂತಂದಿದ್ದಾರೆ. ಆಮೇಲೆ ನೀರು ಎಲ್ಲ ಕೆರೆಗಳಿಗೂ ನಮಗೂ ನೀರು ಕೊಡ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಇವರು ಶರತ್ ಬಚ್ಚೇಗೌಡರು. ಇದನ್ನು ಆದಷ್ಟು ಬೇಗ ಕ ಇದು ಕ್ರಮ ತಗೊಂಬಂದು ಕೊಡೋ ಕ್ರಮ ಮಾಡ್ತೀವಿ, ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತೀವಿ ಅಂತ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಅದರಿಂದನೂ ಈಗ ಏನು ಹೇಳಬೇಕು ಅಂತಂದರೆ ಬಿತ್ತನೆ ಬೀಜ ಮತ್ತು ಗೊಬ್ಬರ ಇದೆಲ್ಲ ಟೈಮ್ ಟು ಟೈಮ್ ಸಿಗ್ತಾಯಿದ್ರೆ, ಸ್ವಲ್ಪ ನೀರಾವರಿ ಎಲ್ಲ ಯೋಜನೆ ನಮ್ಗೆ ಚೆನ್ನಾಗಿ ಮಾಡಿಕೊಟ್ರೆ ಯಾವ ರೈತರು ನೇಣು ಹಾಕೋನಲ್ಲ, ಯಾವ ರೈತರು ಲಾಸಿಗೂ ಬರೋದಿಲ್ಲ. ನಾನು ಮೊದಲು ಡ್ರೈವರಾಗಿ ಕೆಲ್ಸಕ್ಕೆ ಹೋಗ್ತಾಯಿದ್ದೆ ಸರ್. ಡ್ರೈವರಾಗಿ ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಅಮ್ಮಮ್ಮರು ಹತ್ತು ಸಾವಿರ ಕೊಡೋರು ಸರ್ ಸ್ಯಾಲ್ರಿ. ಹತ್ತು ಸಾವಿರದಲ್ಲಿ ಬೆಂಗಳೂರಲ್ಲಿ ಬಾಡಿಗೆ ಮನೆ ಅಂತ ಮಾಡಲ, ಇಲ್ಲ ಊಟಕ್ಕೆ ಅಂತ ಆಗಲಿಲ್ಲ, ಏನಂತ ಮಾಡಬೇಕಾಗುತ್ತೆ ಸರ್? ಇಲ್ಲ ಮನೆಗಂತ ಕೊಡೋಕ್ಕಾಗುತ್ತಾ? ಆಗ್ತಾ ಇರಲಿಲ್ಲ. ಇದೆಲ್ಲನೂ ನಮ್ಮದು ಬೋರ್ವೆಲ್ ಇರಲಿಲ್ಲ ಸರ್. ತುಂಬ ಕಷ್ಟ ಬಿದ್ದು ಬೋರ್ವೆಲ್ ಹಾಕ್ಸ್ಕೊಂಡಿದ್ದೀವಿ. ನಮಗಿನ್ನ ಓಡಾಡೋದಕ್ಕೆ ಕೂಡ ನೆಟ್ಗೆ ದಾರಿ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟಗಳನ್ನು ಅನುಭವಿಸಿದ್ದೀವಿ. ಏನೋ ಈಗ ಇರೋದ್ರಲ್ಲಿ ಒಂದು ಬೋರ್ವೆಲ್ ಹಾಕ್ಕೊಂಡು ಜಮೀನು ಸ್ವಲ್ಪ ಮಾಡ್ಕೊಂಡು ಏನೋ ಇದರಲ್ಲಿ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ಈಗ ತಾತ್ಕಾಲಿಕವಾಗಿ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ನಾವು ಎಜುಕೇಷನ್ ಏನಂತ ಎಜುಕೇಷನ್ ಏನು ಮಾಡ್ಕೊಂಡಿಲ್ಲ. ನಾವು ಈ ಕೆಲ್ಸಕ್ಕೆ ಹೋಗೋದಕ್ಕಿಂತನೂ ಎಲ್ಲ ಕೆಲಸ ಸರ್. ಈಗ ಎಲ್ಲ ಕೆಲಸ ಕೆಲಸ ಅಂತ ಸಿಟಿಗೆ ಹೋದರೆ ಇಲ್ಲಿ ವ್ಯವಸಾಯ ಮಾಡೋರು ಯಾರು ಇರೋಲ್ಲ ಸರ್. ಆಮೇಲೆ ಜಮೀನುಗಳೆಲ್ಲ ಖಾಲಿ ಇರುತ್ತೆ. ಏನೋ ತಕ್ಕ ಮಟ್ಟಿಗೆಲ್ಲ ವ್ಯವಸಾಯ ಮಾಡಿ ಮುಂದೆ ಮುಂದೆ ಜನ್ರೇಷನ್ಗೆ, ಈಗೇ ಜನ್ರೇಷನ್ ಜಾಸ್ತಿ ಇದೆ, ಅವ್ರಿಗೆಲ್ಲನೂ ಊಟಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಸಮಸ್ಯೆ ಇರುತ್ತೆ. ಈಗೆಲ್ಲ ವ್ಯವಸಾಯ ಬೆ ಇದು ಏನೋ ವ್ಯವಸಾಯ ಬಿಟ್ಟು ಸಿಟಿ ಕೆಲಸ ಅಂತ ಹೋದರೆ ಇಲ್ಲಿ ಬೆಳೆಯೋದಕ್ಕೆ ಏನಿರಲ್ಲ ಸರ್. ರೈತರು ಬೆಳೆದಿಲ್ಲ ಅಂತಂದರೆ ತಿನ್ನೋದಕ್ಕೆ ರೇಷನ್ಗೆ ಏನು ಮಾಡೋಕ್ಕಾಗುತ್ತೆ ಸರ್? ಸಮಸ್ಯೆ ತುಂಬ ಆಗುತ್ತೆ ಇದರಿಂದನೂ. ಪ್ರತಿಯೊಬ್ಬರು ವ್ಯವಸಾಯ ಮಾಡಿದರೆ ತಾ ಟೈಮ್ ಸರಿಗೆ ಅದನ್ನು ನೋಡ್ಕೊಂಡು ಬೆಳೆಗಳು ತೆಗೆದು ನೀಟಾಗಿ ಬೆಳೆಗಳು ಮಾಡ್ಕಂಡ್ರೆ ಮಾಡ್ಬೋದು ಸರ್. ವ್ಯವಸಾಯದಲ್ಲಿ ವ್ಯವಸಾಯದಲ್ಲಿ ಕೂಡ ಲಾಭ ಇರುತ್ತೆ ಸರ್.